ನಾನು ನಂದಿನಿ ರುಕ್ಮಿಣಿ ಅವ್ರು ಕಾಲೇ ಮಾಡಿಲ್ವಲ್ಲ, થોಡ ಕಾಲಾದರೂ ಮಾಡೋಣ.
ಟ್ರೈನ್ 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 train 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 train.
ಅಲ್ಲ, ನಂದಿನಿ ಅವ್ರು ಕಾಲ್ ಪಿಕ್ ಮಾಡ್ತಾ ಇಲ್ವಲ್ಲ, ಎಲ್ಲೋ ಹೊರಟೋದ್ರು? ಇನ್ನೊಂದ್ಸಲ ಟ್ರೈ ಮಾಡೋಣ.
Train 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 train.
ಹ್ಞೂ ಹ್ಞೂ ಕಾಲೇ ಪಿಕ್ ಮಾಡ್ತಿಲ್ಲ. ರುಕ್ಮಿಣಿ ಅವ್ರಿಗಾದ್ರೂ ಕಾಲ್ ಮಾಡಿ ನೋಡೋಣ.
Train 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 train. Hello hello, ಹೇಳ್ರಿ, ಹೇಗಿದ್ದೀರಾ? ತಿಂಡಿ ಮಾಡಿದ್ರಾ?
ಇಲ್ಲ ಇಲ್ಲ, ಇನ್ನೂ ತಿಂಡಿ ಆಗಿಲ್ಲ. ನಿಮ್ಮದೆಲ್ಲ ತಿಂಡಿ ಆಯಿತಾ?
ಹಾಂ ಆಯಿತು. ಏನು ಮಾಡ್ತಾ ಇದ್ದೀರಾ? ನಾವೆಲ್ಲ ಆಂಟಿ ಅನ್ನ ಸಾಂಬಾರು ಮಾಡಿದ್ರು ಮಾರ್ನಿಂಗು. ಅನ್ನ ಸಾಂಬಾರು ಮಾಡಿಬಿಟ್ಟು ವಡೆ ಎಲ್ಲ ಮಾಡಿಕೊಟ್ಟಿದ್ರು, ತಿಂದ್ವಿ.
ಮಾರ್ನಿಂಗ್ ಮಾರ್ನಿಂಗ್ ಅನ್ನ ಸಾಂಬಾರು ಮಾಡಿಬಿಟ್ಟಿದ್ರಾ?
ಹೌದು, ಆ, ಹೇಳಿದ್ರು ಏನು ಬೇಕು ಅಂತ ಕೇಳ್ತಾ ಇದ್ರು ನಮ್ಮನ್ನ. ಅದಕ್ಕೋಸ್ಕರ ನಾವು ಆ, ಹೇಳಿದ್ವಿ, ಆ, ಅನ್ನ ಸಾಂಬಾರೇ ಮಾಡಿ ಆಂಟಿ, ಏನು ಬೇಡ ಅಂತ ಹೇಳಿದ್ವಿ. ಅವ್ರು ಇಲ್ಲಿ ತುಂಬ ಜನ ಇದ್ದಾರಲ್ಲ, ಅವ್ರಿಗೆಲ್ಲ ತಿಂಡಿ ಎಲ್ಲ ಮಾಡಿ ಮತ್ತೆ ಎಲ್ಲ ಅಡುಗೆ ಎಲ್ಲ ಮಾಡಬೇಕಲ್ಲ, ಅವ್ರಿಗೆಲ್ಲ ಕೆಲಸನೂ ಒಬ್ಬರೇ ಮಾಡಬೇಕು. ಅದಕ್ಕೋಸ್ಕರ ಬೇಡ, ಅನ್ನ ಸಾಂಬಾರೇ ಮಾಡಿ ಸಾಕು ಅಂತ ಹೇಳಿದ್ವಿ. ಆಮೇಲೆ ತರಕಾರಿ ತರಕಾರಿ ನುಗ್ಗೆಕಾಯಿ ಬೇಳೆ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿಬಿಟ್ಟು ವಡೆ ಎಲ್ಲ ಮಾಡಿ ಪಲ್ಯ ಎಲ್ಲ ಮಾಡಿಕೊಟ್ಟಿದ್ರು. ಓ, ಹಂಗಿದ್ರೆ ವೆರೈಟಿ ವೆರೈಟಿ ಊಟ. ಹೌದಪ್ಪ, ನೀವು ಬಂದು ಉಳ್ಕೊಂಡಿದ್ದಿದ್ರೆ ನಿಮಗೂ ವೆರೈಟಿ ಊಟ ಎಲ್ಲ ಸಿಗ್ತಾ ಇತ್ತು. ಹೋದ್ರಲ್ಲ ಬಿಡಿ, ನಾವೇ ತಿನ್ಕೊಂಡು ಮಜಾ ಮಾಡ್ಕೊಂಡಿರ್ತೀವಿ.
ಹಾಗಾದರೆ ನೀವು ಯಾರು ಇಲ್ಲಿ ಬರೋದಿಲ್ಲ ಸದ್ಯಕ್ಕೆ ಅನ್ನಿ.
ಏ ಇಲ್ಲ ಇಲ್ಲ, ನೀವು ಯಾವಾಗ ಬರ್ತೀರಾ ಅದೇ ಕೇಳೋಣ ಅನ್ಕೊಂಡೆ. ಯಾವಾಗ ಬರ್ತೀರಾ ನೀವು? ಆ, ಬನ್ನಿ. ಆ, ಇನ್ನು ನಾಳೆನೇ ಅಲ್ವಾ? ಆ, ಇದು ಬೀಗ್ರೂಟ ಮುಗಿಸ್ಕೊಂಡು ಹೊರಡೋಣ. ಅಜ್ಜಿ ತಾತ ಎಲ್ಲ ಹೇಗಿದ್ದಾರೆ, ಬೈಲಿಲ್ವಾ?
ಏ ಒಂದ್ಸಲ ಅಮ್ಮ ಅಂದರು ಯಾಕೆ ಉಳಿಸಿದೀಯ ಅಂತ ಅಂದರು. ಆಮೇಲೆ ಪರವಾಗಿಲ್ಲ ಇದ್ಬಿಟ್ಟು ಬರಲಿ ಅಂತ ಅಂದರು. ಏನು ಬೇರೆಯವರಲ್ವಲ್ಲ, ನೆಂಟರಲ್ವಾ, ಅದಕ್ಕೋಸ್ಕರ ಬೇರೆಯವರಾಗಿದ್ದರೆ ಬೈತಾ ಇದ್ರು. ಆಮೇಲೆ ಪಾರ್ವತಿ ಅವ್ರ ಮನೆಯವ್ರ ಬಗ್ಗೆ ಹೇಳಿದ್ನಲ್ಲ ಅಮ್ಮನಿಗೆ, ಅವರೆಲ್ಲ ಒಳ್ಳೆ ಫ್ಯಾಮಿಲಿ ಅಂತ. ಅದಕ್ಕೋಸ್ಕರ ಏನೂ ಮಾಡಲಿಲ್ಲ. ಅಜ್ಜಿ ತಾತ ಅವರೇನು ಅನ್ಲಿಲ್ಲ. ಅವರು ಇನ್ನೊಂದು ಎರಡು ದಿನ ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ರು. ನಾವು ನಂದಿನಿ ರುಕ್ಮಿಣಿಯವ್ರು ಬಂದುಬಿಟ್ಲಿ ಆಮೇಲೆ ಹೋಗಿವ್ರಿ ಅಂತ ಹೇಳಿದ್ದೀನಿ.
ಹೌದಾ, ಹೊರಟು ಬಿಡ್ತಾರಾ? ಆ, ಅತ್ತೆ ಮಾವ?
ಇಲ್ಲ ಇಲ್ಲ, ಅಮ್ಮ ಅಪ್ಪ ಸ್ವಲ್ಪ ದಿನ ಇಲ್ಲೇ ಉಳ್ಕೊಂಡು ಅಜ್ಜಿ ತಾತ ಮಾತ್ರ ಹೋಗ್ತಾರಂತೆ.
ಪಾಪ ಅಜ್ಜಿ ತಾತ ಇವಾಗಲೇ ಹೊರಟೋಗ್ತಾರ? ಇನ್ನೊಂದು ಸ್ವಲ್ಪ ದಿನ ಉಳಿಸ್ಕೊಳ್ಳೋಣ, ನಾವು ಬಂದ್ಬಿಡ್ತೀವಿ.
ಇಲ್ಲ ಇಲ್ಲ, ಅವ್ರು ಹೇಳಿದ ಮಾತು ಕೇಳ್ತಾ ಇಲ್ಲ, ಏನೂ ಕೇಳ್ತಾ ಇಲ್ಲ. ಇಲ್ಲ ನಾವು ಹೋಗ್ತೀವಿ ಅಂತ ಒಂದೇ ಸಮನೆ ಹಠ ಹಿಡ್ದಿದ್ದಾರೆ. ಅದಕ್ಕೆ ನಾವು ನಂದಿನಿಯವ್ರು ಬರಲಿ ರುಕ್ಮಿಣಿಯವ್ರು ಬರಲಿ ಆಮೇಲೆ ಹೋಗಿವ್ರಿ ಅಂತ ಹೇಳ್ಬಿಟ್ಟು ಹೇಗೂ ಉಳಿಸ್ಕೊಂಡಿದ್ದೀವಿ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಬೀಗ್ರೂಟಕ್ಕೆ ಯಾವಾಗ ಬರೋದು? ಬಂದುಬಿಟ್ಟು ಹಾಗೆ ಎಲ್ಲ ರೆಡಿ ಆಗಿಬಿಡಿ, ಏನೋ ಅವ್ರನ್ನ ಬಂದುಬಿಟ್ಟು ಊಟ ಮಾಡ್ಕೊಂಡು ಹಾಗೆ ಹೊರಟ್ಬಿಡೋಣ.
ಹಾಂ ಸರಿ ಬನ್ನಿ, ಹಾಗೆ ಮಾಡೋಣ. ಇವರೇ ನೆಂಟರ ಮನೇಲಿ ಉಳ್ಕೊಳ್ಳಿ ಅಂತ ಹೇಳ್ತಾರೆ, ನಾವು ಎಷ್ಟು ದಿನ ಉಳ್ಕೊಳ್ಳೋದು? ತುಂಬ ದಿನ ಉಳ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ನೆಂಟರ ಮನೆ. ಒಂದು ಸ್ವಲ್ಪ ದಿನ ಸರಿ, ಒಂದಿನ ಎರಡು ದಿನ ಸರಿ, ತುಂಬ ದಿನ ಆದರೆ ಚೆನ್ನಾಗಿರೋದಿಲ್ಲ. ಹೊರಟ್ಬಿಡೋಣ. ಇವರೇನು ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾರೆ ಇಲ್ಲಿ. ಹೌದು, ನೀವು ಹೇಳಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತಾರೆ. ನೀವು ಹೇಳಿದ ಕರೆಕ್ಟು. ನನಗಂತೂ ಇಷ್ಟ ಆಯ್ತು ಇಲ್ಲಿ ವಾತಾವರಣ ಎಲ್ಲ.
ಹೌದಾ?
ನಿಜ ಹೇಳ, ಅಜ್ಜಿ ಮನೆಗಿನ್ನ ಈ ಮನೆನೇ ಇಷ್ಟ ಆಯಿತು.
ಓ
ಹ್ಞೂ, ಅಜ್ಜಿ ಮನೇಲಿ ಬರೀ ಅವರೆಲ್ಲ ಹೊಲ್ಕೊಟ್ಟು ಹೋಗ್ತಾ ಇದ್ರು, ನಾವು ಒಬ್ಬರೇ ಇದ್ದು ಇದ್ದು ಬೇಜಾರಾಗ್ಬಿಡ್ತಾ ಇತ್ತು. ಅತ್ತೆ ನಾವು ಅಷ್ಟೇ. ಇಲ್ಲ ಆಗಲ್ಲ, ಟಿ ವಿ ಎಲ್ಲ ಇದೆ. ಆಮೇಲೆ ಮ್, ಆ, ಮಕ್ಕಳೆಲ್ಲ ಬರ್ತಾರೆ, ನೆಂಟರೆಲ್ಲ ಇರುತ್ತೆ, ಅಕ್ಕಪಕ್ಕದ ಮನೆಯವರೆಲ್ಲ ಬರ್ತಾರೆ. ಆ, ಆಮೇಲೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಫ್ಯಾಮಿಲಿ ಎಲ್ಲ ತುಂಬ ಜನ ಇದ್ದಾರಲ್ಲ, ಒಬ್ಬೊಬ್ರಿಲ್ಲ ಅಂದರೆ ಒಬ್ಬರ ಜೊತೆ ಆರಾಮಾಗಿ ಕಾಲ ಕಳಿಬೋದು. ಅಲ್ಲ ಆಗಲ್ಲ, ಎಲ್ಲ ಹೊರಟೋಗ್ತೀರಾ, ನೀವು ಸಂಜೆ ಬರ್ತಾ ಇದ್ರಿ, ಬೇಜಾರಾಗ್ತಾ ಇತ್ತು.
ಓ ಬಿಡಿ, ನಮ್ಮ ಅಜ್ಜಿ ಮನೆಗಿಂತ ಅವ್ರ ಮನೆನೇ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ದೀರಾ.
ಆಗಲ್ಲ, ನೀವೇನೇನು ಅರ್ಥ ಮಾಡ್ಕೊಬಿಡಿ, ಅದಕ್ಕಿಂತ ಇದು ಚೆನ್ನಾಗಿದೆ ಅಂತ ಹೇಳಿದ್ವಿ. ಇಲ್ಲ ಬಿಡಿ, ನಿಮ್ಮ ಅಜ್ಜಿ ಮನೆಯೇ ಸೂಪರ್ ಆಗಿದೆ, ಸಾಕಾ?
ಇಲ್ಲ ಬಿಡಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ಹೇಳ್ತೀರಾ ಅಲ್ವಾ? ಸರಿ, ಟ್ಯಾಬ್ಲೆಟ್ ಎಲ್ಲ ತಗೊಂಡ್ರಾ? ಸರಿಯಾದ ಟೈಮ್ಗೆ ಟ್ಯಾಬ್ಲೆಟ್ ತೊಗೋತಾ ಇದ್ದೀರಾ ತಾನೇ? ಆಮೇಲೆ ಅದು ಇದು ಆಗಾದ್ರು ಹೀಗಾದ್ರು ಡಾಕ್ಟ್ರು ಅಂತ ಹೇಳಿದ್ರೆ ನಾನು ಸುಮ್ಮನೆ ಆಗೋದಿಲ್ಲ. ನಾನೆಲ್ಲನೂ ನಿಮ್ಮ ಮೇಲೇ ಕಾರಣ ಹೇಳೋದು, ನಿಮ್ಮ ಮೇಲೆ ಎಲ್ಲನೂ ನಿಮ್ಮ ಮೇಲೆ ಹಾಕೋದು. ಆಮೇಲೆ ನಾನು ಹೇಳಿದ್ದೀನಿ, ಡಾಕ್ಟ್ರು ಹೇಳಿದ್ದಾರೆ ಸರಿಯಾಗಿ ಟ್ಯಾಬ್ಲೆಟ್ ಎಲ್ಲ ತಗೋಬೇಕು ಅಂತ. ಆಮೇಲೆ ಅದು ಸರಿಲ್ಲ ಇದು ಸರಿಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ಸುಮ್ಮನಾಗಲ್ಲ, ಕಾರಣ ಎಲ್ಲ ಹೇಳಿದ್ರೆ.
ಇಲ್ಲ ಬಿಡಪ್ಪ, ಅದು ಯಾಕೆ ಆ ಥರ ಮಾತಾಡ್ತೀರಾ? ಸರಿ ಟೈಪ್ ಟ್ಯಾಬ್ಲೆಟ್ ತಗೋತಾ ಇದ್ದೀನಿ, ಊಟ ತಿಂತಾ ಇದ್ದೀನಿ, ಡಾಕ್ಟ್ರು ಹೇಗೆ ಹೇಳಿದರೆ ಅದೇ ರೀತಿ ಫಾಲೋ ಮಾಡ್ತಾ ಇದ್ದೀನಿ, ಅರ್ಥ ಆಯ್ತಾ? ಜಾಸ್ತಿ ಹೀಟ್ ಪದಾರ್ಥ ತಿಂತಿಲ್ಲ. ಇನ್ನೇನು ಹೇಳಬೇಕು? ಇಲ್ಲೇನೋ ಹಾಲು ಹಸು ಇವ್ರದ್ದೇ ಇದೆಯಲ್ಲ, ಚೆನ್ನಾಗಿ ಹಾಲು ಕೊಡ್ತಿದ್ದಾರೆ. ಮನೇಲಿ ಮನೇಲಿರೋ ಹಾಲು, ಆಮೇಲೆ ಬೆಣ್ಣೆ ತುಪ್ಪ ಎಲ್ಲ ಇವರೇ ಮಾಡ್ಕೊತಾರೆ, ಎಲ್ಲ ನಾನು ಚೆನ್ನಾಗಿ ತಿಂತಾ ಇದ್ದೀನಿ, ಸಾಕಾ? ಇನ್ನೂ ಏನಾದರೂ ಬೇಕಾ?
ಇಲ್ಲ ಇಲ್ಲ, ಇಷ್ಟು ಸಾಕು. ನಂದಿನಿ ಅವ್ರು ಕಾಲೇ ಪಿಕ್ ಮಾಡಲಿಲ್ವಲ್ಲ, ಎಲ್ಲಿ ಹೊರಟೋದ್ರು? ಇದ್ರೆ ಕೊಡಿ ಪಕ್ಕದಲ್ಲಿ.
ಇಲ್ಲ ಇಲ್ಲ, ಅವಳು ಸ್ನಾನಕ್ಕೆ ಹೋಗಿದ್ದಾಳೆ. ಇನ್ನು ಅವಳು ಸ್ನಾನ ಮಾಡೋದು ತುಂಬ ಟೈಮ್ ಆಗುತ್ತೆ. ಅವಳು ಬರೋದಿನ್ನೂ ಹಾಫ್ ಆನ್ ಅವರ್ ಆಗ್ಬೋದೇನೋ. ಇನ್ನು ಹಾಫ್ ಆನ್ ಅವರ್ ಬಿಟ್ಟು ಅವಳ ಫೋನ್ಗೆ ಕಾಲ್ ಮಾಡಿ ಪಿಕ್ ಮಾಡ್ಬೋದು. ಇಲ್ಲಾಂದರೆ ಮಿಸ್ ಕಾಲ್ ಕೊಟ್ಟು ಬಂದಿರುತ್ತಲ್ಲ, ಅವಳೇ ನೋಡ್ಬಿಟ್ಟು ಮಾಡ್ತಾಳೆ ಬಿಡಿ, ಯಾಕೆ ಟೆನ್ಷನ್ ತಗೊಂತೀರಾ? ಏನೋ ಅವಳು ಕಾಲ್ ಪಿಕ್ ಮಾಡ್ತಾರೆ ಇದ್ಬಿಡ್ತಾಳ, ಅದನ್ನು ನೀವು ಕಾಲ್ ಮಾಡಿದ್ರೆ.
ಅವ್ರು ಹೇಗಿದ್ದಾರೆ ಇವಾಗ? ಪರವಾಗಿಲ್ವಾ? ಎಲ್ಲರ ಜೊತೆಗೂ ಚೆನ್ನಾಗಿದ್ದಾರಾ?
ಅಯ್ಯೋ, ನಿಮ್ಮ ಹೆಂಡತಿ, ನಾವು ನಿಮ್ಮ ಪ್ರೀತಿ ಹೆಂಡತಿ, ಬಂದು ನೋಡಿ ಯಾವ ರೀತಿ ಇರ್ತಾಳೆ ಏನು ಅಂತ. ಸುಮ್ಮನೆ ನಾನು ಬೇರೆ ಕೇಳ್ತೀರಾ?
ಇನ್ಯಾರು ಕೇಳಿ?
ಸರಿ ಬಿಡಿ, ನಿಮಗೋಸ್ಕರ ಅಲ್ವಾ, ಪರವಾಗಿಲ್ಲ. ಒಂದು ಸ್ವಲ್ಪ ಎಲ್ಲರ ಜೊತೆಗೂ ಚೆನ್ನಾಗಿದ್ದಾಳೆ. ಆಮೇಲೆ ಪಾರ್ವತಿ ಜೊತೆಗೆ ಚೆನ್ನಾಗಿದ್ದಾಳೆ. ಅಲ್ಲ, ನಾನು ಒಂದೇನೋ ಕೇಳಬೇಕು ಅಂದ್ಕೊಂಡೆ, ಪಾರ್ವತಿಗೆ ತಾನೇ ವಿಷ ಹಾಕಿದ್ದು, ಇಷ್ಟು ಚೆನ್ನಾಗಿರೋಳು ವಿಷ ಹೆಂಗೆ ಹಾಕಿದ್ಲು?
ಸುಮ್ಮನೆ ನೀವು ಹಳೇದೆಲ್ಲ ಕೇಳಿಬಿಡಿ, ನನಗೆ ತುಂಬ ಕೋಪ ಬಂದ್ಬಿಡುತ್ತೆ.
ಸರಿ ಬಿಡಿ. ಅಲ್ಲ, ನನಗೆ ಡೌಟ್ ಇತ್ತು ಕೇಳೋಣ ಅಂತ. ಇವಾಗ ನೋಡಿದ್ರೆ ಹಿಂಗಿದ್ದಾಳೆ, ಅದಕ್ಕೆ.
ಇಲ್ಲ ಇಲ್ಲ, ನಂದಿನಿಯವರು ತುಂಬ ಬದಲಾಗಿದ್ದಾರೆ. ಆಮೇಲೆ ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಅಲ್ವಾ, ಅವ್ರ ಕೋಪ ಕಂಟ್ರೋಲ್ ಮಾಡ್ಕೋಬೇಕು ಒಂದು ಸ್ವಲ್ಪ.
ಸ್ವಲ್ಪ ಏನು ಪೂರ್ತಿನೇ ಕೋಪ ಕಂಟ್ರೋಲ್ ಮಾಡ್ಕೋಬೇಕು. ಸಿಕ್ಕಾಬಟ್ಟೆ ಬಿ ಪಿ, ಎಲ್ಲಿ ತಕ ಬಂದ್ಬಿಟ್ರು, ಅದು ಎಲ್ಲಿ ತಗೊಂಡು ಮದುವೆ ಮಾಡ್ಕೊಬಿಟ್ರು. ಒಂದು ಸ್ವಲ್ಪ ನೋಡೋದಕ್ಕೆ ಚೆನ್ನಾಗಿದ್ದಾಳೆ ಅಂದ್ಬಿಟ್ಟು ಮದುವೆ ಮಾಡ್ಕೊಬಿಟ್ರು, ಅವ್ಳ ಬಗ್ಗೆ ಏನು ಯೋಚನೆ ಮಾಡಲಿಲ್ಲ.
ರುಕ್ಮಿಣಿಯವ್ರೆ, ಅವ್ರ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡಿ.
ಸರಿ ಬಿಡಿ, ನಾನು ಏನಾದರೂ ಹೇಳಿದ್ರೆ ಕೋಪ ಬಂದ್ಬಿಡುತ್ತೆ ಅಲ್ವಾ ಅವಳ ಬಗ್ಗೆ ಏನಾದರೂ ಹೇಳಿದ್ರೆ. ಸರಿ ಬಿಡಿ. ಹಾಂ ಸರಿ, ಅತ್ತೆ ಮಾವ ಎಲ್ಲ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ? ನಾನು ಅವ್ರಿಗೆ ಕಾಲ್ ಮಾಡಿದ್ದೆ ಅವಾಗಲೇ. ಹಾಂ ಆಯಿತು, ತಿಂಡಿ ಮಾಡ್ತಾ ಇದ್ದೀನಿ, ಇವತ್ತು ಯಾಕೋ ಗಂಗಾ ಬರೋದಿಲ್ಲ ಅಂತ ಅತ್ತೆ ಹೇಳ್ತಾ ಇದ್ರು.
ಅದು ಗಂಗಾಕ ಇದ್ದಾರಲ್ಲ, ಅವ್ರ ಪಾಪುಗೆ ಸ್ಕೂಲಲ್ಲಿ ಫಂಕ್ಷನ್ ಏನೋ ಇದೆಯಂತೆ, ಹೋಗ್ಲೇಬೇಕಂತೆ. ಅದಕ್ಕೋಸ್ಕರ ಒಂದಿನ ರಜೆ ಕೊಡಿ ಅಂದ್ರಲ್ಲ, ಅದಕ್ಕೆ ಸರಿ ಬಿಡು ಅಂದ್ಬಿಟ್ಟು ಅಮ್ಮನೇ ಮಾಡ್ಕೋತಾಯಿದ್ರು. ಹೇಗಿದ್ರು ಅಜ್ಜಿ ತಾತ ಅವ್ರು ಇಷ್ಟಪಡೋದಿಲ್ವಲ್ಲ, ಅತ್ತೆ ಅಮ್ಮ ಮಾಡಿದ ಮಾತ್ರ ಇಷ್ಟಪಡ್ತಾರೆ, ಮನೆಯವ್ರು ಮಾಡಿದ ಮಾತ್ರ ಇಷ್ಟಪಡ್ತಾರೆ. ಗಂಗಾ ಅವರು ಏನಾದರೂ ತಿಂಡಿ ಆ ಥರ ಮಾಡ್ತಾರೆ, ಅಜ್ಜಿಗೆ ಇಷ್ಟ ಆಗೋದಿಲ್ಲ. ಆಮೇಲೆ ನಾವೆಲ್ಲ ಸಪ್ಪೆ ಸಪ್ಪೆ ಅಲ್ವಾ ತಿನ್ನೋದು, ಅಜ್ಜಿಯವ್ರಿಗೆಲ್ಲ ಸ್ಟ್ರಾಂಗಾಗಿ ಖಾರ ಎಲ್ಲ ಇರಬೇಕು, ಅದಕ್ಕೆ ಅಮ್ಮನೇ ಮಾಡ್ತಿದ್ದಾರೆ ಇವಾಗ ಸ್ವಲ್ಪ ದಿನದಿಂದ. ಗಂಗಾ ಅವರು ಬೇರೆ ಕೆಲಸ ಮಾಡ್ಕೋತಿದ್ದಾರೆ.
ನಾವೆಲ್ಲ ಈ ಕಡೆ ಬಂದುಬಿಟ್ಟು ಅತ್ತೆಗೆ ತುಂಬ ಕೆಲಸ ಆಗೋಯ್ತು ಅನಿಸುತ್ತೆ, ನಾವು ಸ್ವಲ್ಪನೂ ಹೆಲ್ಪ್ ಮಾಡೋಕೆ ಇಲ್ದಂಗೆ ಆಗೋಯ್ತೇನೋ.
ಪರವಾಗಿಲ್ಲ, ನೀವು ಒಂದು ಆರಾಮಾಗಿ ಒಂದು ನಾಲ್ಕು ದಿನ ಇದ್ಬಿಟ್ಟು ಬನ್ನಿ, ಅಮ್ಮ ಎಲ್ಲ ಇಲ್ಲೇ ಇರ್ತಾರಲ್ಲ, ಅವಾಗ ಏನಾದರೂ ಮಾಡಿದ್ರಾಯ್ತು. ಹ್ಞೂ ಸರಿ, ಮತ್ತೆ ನಾನು ಆಮೇಲೆ ಕಾಲ್ ಮಾಡಲಾ?
ಇಲ್ಲ ಹೇಳಿ, ಫ್ರೀ ಇದ್ದರೆ ಮಾತಾಡಿ. ನಾನು ಫ್ರೀಯಾಗಿ ಇದ್ದೀನಂತೆ. ಊಟ ಮಾಡಿಬಿಟ್ಟು ಆರಾಮಾಗಿ ಕೂತಿದ್ವಿ. ಹಿಂದ್ಗಡೆ ಇತ್ಲಿದೆಯಲ್ಲ, ಅಲ್ಲಿ ಬಂದುಬಿಟ್ಟು ಆರಾಮಾಗಿ ಗಿಡ ಏನಾದರೂ ನೋಡ್ತಾ ಫೋನ್ ನೋಡ್ತಾ ಕೂತಿದ್ದೆ. ನೀವೇನು ಮಾಡ್ತಿದ್ದೀರಾ? ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀರೋ ಇಲ್ಲ ಹಾಗೆ ಕಳ್ಳಾಟ ಆಡ್ಕೊಂಡು ಮನೇಲಿ ಮಲಗ್ಬಿಟ್ಟಿದ್ದೀರೋ?
ಹಾಂ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಾ ಬಿಡಿ ರುಕ್ಮಿಣಿ, ನೀವಂತೂ ಸೂಪರಾಗಿ ಮಾತಾಡ್ತಿದ್ದೀರಾ. ಅಲ್ಲ, ನೀವು ಮಾತಾಡೋದು ನೋಡಿದ್ರೆ ನನಗೆ ಸ್ವಲ್ಪ ಜವಾಬ್ದಾರಿ ಇಲ್ಲ ಅನ್ನಂಗೆ ಮಾತಾಡ್ತೀರಾ.
ಅಯ್ಯೋ, ನಿಮಗೆಲ್ಲಿದೆ ಬಿಡಪ್ಪ ಜವಾಬ್ದಾರಿ ಎಲ್ಲ ಎಲ್ಲಿದೆ? ಎಲ್ಲಾನು ಹೇಳಿ ಹೇಳಿ ಮಾಡಿಸ್ಬೇಕಲ್ಲ ನಾವು.
ಓ, ಇದು ಚೆನ್ನಾಗಿರೋದು ಬಿಡಿ. ಹೋಗೇ ಇಲ್ಲ ನಾನು, ಒಂದಿನ ಹೋಗಿಲ್ಲ, ಮನೇಲಿ ನಿದ್ದೆ ಮಾಡ್ತಾ ಇದ್ದೆ, ಇವಾಗ ತಾನೇ ಎದ್ದೆ.
ಹೌದಾ? ಮತ್ತೆ ಫೋನ್ ಮಾಡಿ ಹೇಳ್ತೀನಿ ರೀ ನಿಮಗೆ.
ಮೋಸ್ಟ್ಲಿ ನಿಮ್ಮ ಕೆಲಸ ಕಡಿಮೆ ಆಗಿರಬೇಕು ಅನಿಸುತ್ತೆ ರುಕ್ಮಿಣಿಯವರೇ, ಅದಕ್ಕೆ ಸುಮ್ಮನೆ ಕುತ್ಕೊಂಡು ಅಳತೆ ಹೊಡಿತಿದ್ದೀರಾ.
ಹಾಗೇನಿಲ್ಲ, ಸುಮ್ಮನೆ ಹಂಗೆ ಮಾತಾಡಿದ್ದು, ಒತ್ತಡದಲ್ಲಿ ಇಲ್ವಲ್ಲ, ಅದಕ್ಕೋಸ್ಕರ ಏನಾದ್ರು ಪೀಡಿಸೋಣ ಅಂದರೆ ನೀವು ಯಾವುದಕ್ಕೂ ಸಿಗಾಕೊಳ್ಳೋದೇ ಇಲ್ಲ, ಎಲ್ಲ ನಮ್ಮ ಮೇಲೆ ಎತ್ತಾಕ್ಬಿಡ್ತೀರಾ. ಸರಿ, ಟೈಮ್ ಟೈಮ್ ಸರಿಯಾಗಿ ಊಟ ತಿನ್ನಿ. ಏನಾದರೂ ಇದ್ದರೆ ಕಾಲ್ ಮಾಡಿ. ಆ, ಆದಷ್ಟು ಬೇಗ ಬಂದುಬಿಡಿ, ಹೊರಟ್ಬಿಡೋಣ. ಅಜ್ಜಿ ತಾತರು ಹೊರಟ್ಬಿಡ್ತಾರಲ್ಲ, ಆ, ಪಾಪ ಅವ್ರ ಜೊತೆ ನಾವು ಸ್ವಲ್ಪ ದಿನ ಇದ್ದಂಗೆ ಆಗುತ್ತೆ. ನಾನು ಏನು ಮಾಡೇ ಇಲ್ಲ. ಹಾಂ ಸರಿ ರೀ, ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ನಂದಿನಿ ಕಾಲ್ ಮಾಡಿ, ಅವಳೇ ಪಿಕ್ ಮಾಡ್ತಾಳೆ. ಸುಮ್ಮನೆ ನಾನು ಬೇರೆ ಹೋಗಿ ಹೇಳಿದ್ರೆ ಅವಳು ಮುಖ ಮುಸುಡಿ ಆ ಥರ ಈ ಥರ ಮಾಡ್ತಾಳೆ, ಯಾಕೆ ಬೇಕು, ನನಗೂ ಇಷ್ಟ ಆಗೋದಿಲ್ಲ. ನೀವೇನಾದರೂ ಹೇಳಿ, ನಾನು ಡೈರೆಕ್ಟ್ ಡೈರೆಕ್ಟ್ ಹೇಳ್ಬಿಡ್ತೀನಿ, ಆಮೇಲೆ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ನೀವೇ ಕಾಲ್ ಮಾಡಿ, ಇಲ್ಲ ಕೊಡಲೇಬೇಕು ಅಂದರೆ ಹೇಳಿ ಬೇಕಾದ್ರೆ ತೊಗೊಂಡೋಗಿ ಕೊಡ್ತೀನಿ ಸ್ನಾನ ಆದಮೇಲೆ, ಆಯಿತಾ? ಹಾಂ ಸರಿ, ಆ, ನೀವು ಸರಿಯಾದ ಟೈಮ್ಗೆ ಫ್ಯಾಕ್ಟ್ರಿಗೆ ಹೋಗಿ, ಇಲ್ಲೇ ಇರಬೇಡಿ. ಸರಿಯಾದ ಟೈಮ್ಗೆ ಊಟ ತಿಂಡಿ ಎಲ್ಲ ಮಾಡಿ, ಅತ್ತೆ ಮಾವನ ಒಂದು ಸ್ವಲ್ಪ ಚೆನ್ನಾಗಿ ನೋಡ್ಕೊಡಿ.
ಇಲ್ಲ ಇಲ್ಲ ಬಿಡಿ, ನಾನಿಲ್ಲಿ ನೋಡ್ಕೊತೀನಿ, ನೀವೇ ಅಲ್ವಾ ನೋಡ್ಕೊಳ್ಳೋದು.
ಹೌದು, ಸರಿಯಾಗಿ ಹೇಳಿದ್ರಿ ನೀವು, ಇದು ಕರೆಕ್ಟ್. ನಾನೇ ಅಲ್ವಾ ನೋಡ್ಕೋತಿದ್ದು, ನೀವೆಲ್ಲಿ ನೋಡ್ಕೋತಿದ್ರಿ?
ಇಂಥ ಮಾತೇನು ಕಡಿಮೆ ಇಲ್ಲ. ಸರಿ ಬೆಳಿಗ್ಗೆ ನನ್ನ ಕೆಲಸ ಇದೆ.
ಅಲ್ಲ, ಫೋನ್ ಮಾಡೋದು ಮಾಡ್ತೀರಾ ವಿಚಾರ್ಸಕ್ಕನ್ಬಿಟ್ಟು, ನಾವೇನಾದ್ರೂ ಮಾತಾಡುವಾಗ ಕಟ್ ಮಾಡಿಬಿಡ್ತೀರಲ್ಲ, ಯಾಕೆ?
ನಿಮಗೇನು ಕೆಲಸ ಇಲ್ವಲ್ಲ, ನನಗೆ ಕೆಲಸ ಇದೆಯಲ್ಲ, ಕೆಲಸ ಇದೆ, ಆಮೇಲೆ ಮಾಡ್ತೀನಿ. ಅದಕ್ಕೆ ಊಟ ತಿಂಡಿ ಏನಾದ್ರು ಮಾಡಿದ್ರೆ ವಿಚಾರಿಸೋಣ ಅಂದ್ಬಿಟ್ಟು ಕಾಲ್ ಮಾಡಿದ್ರೆ ನೀವು ನೋಡ್ರೆ ಪುರಾಣ ಊಟ ಕೂತಿದ್ದೀರಲ್ಲ ಇಲ್ಲಿ. ಕೆಲಸ ಮಾಡ್ಬಿಟ್ಟು ಆಮೇಲೆ ಕಾಲ್ ಮಾಡ್ತೀನಿ ಮಧ್ಯಾಹ್ನ ಊಟ ಟೈಮ್ಗೆ.
ಹಾಂ, ಊಟ ಟೈಮಿಗೆ ಕಾಲ್ ಮಾಡ್ತೀರಾ? ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇರ್ತೀವಿ. ಎಲ್ಲ ಊಟ ಮಾಡ್ತಾ ಇರಲಿ, ನಾನು ನಿಮ್ಮ ಜೊತೆ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತೀನಿ ಅಲ್ವಾ?
ಸರಿ, ಯಾವಾಗಲಾದ್ರೂ ಫ್ರೀ ಆಯ್ತೀರಲ್ಲ ಆವಾಗಲೇ ಕಾಲ್ ಮಾಡಿ, ನಾನು ಮಾಡ್ತೀನಿ.
ಓಕೆ ರೀ, ಆ, ತಿಂಡಿ ಮಾಡಿ.
ಹಾಂ ಸರಿ ಸರಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರತ್ತ ಮತ್ತೆ.